ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಂತೂ ಇಂತೂ DJI Osmo Action 5 Proನ ತರಿಸಿದ್ದಾಯ್ತು. ಇದ್ರ ಜೊತೆಗೆ ಒಂದು DJI mini mic ಕೂಡ ತರಿಸಿದ್ದೀನಿ. ಹಬ್ಬ, ಇನ್ಮೇಲೆ ವಿಡಿಯೋಗಳು ಆಡಿಯೋ ಮಿಸ್ ಆಗೋದು, ಅದು ಮಿಸ್ ಆಗೋದು, ಇದು ಮಿಸ್ ಆಗೋದು ಅನ್ನೋ ಟೆನ್ಷನ್ನೇ ಇರಲ್ಲ. ಸೊ ನೀವೆಲ್ಲ ನೋಡಿರ್ಬೋದು, ಇತ್ತೀಚೆಗೆ ಎಷ್ಟೊಂದು ಜನ ಕಾಂಟೆಂಟ್ ಕ್ರಿಯೇಟರ್ಸು ಈ DJI Osmo Actionನ ಪರ್ಚೇಸ್ ಮಾಡಿ ಮೈಕ್ನ ಹಾಕೊಂಡು ಫುಲ್ ವ್ಲಾಗ್ಸ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅಪ್ಗ್ರೇಡ್ ಮಾಡೋಣ, ಎಷ್ಟೋ ದಿನ ಆಗೋಗಿತ್ತು ಅಪ್ಗ್ರೇಡ್ ಮಾಡಿ. GoPro use ಮಾಡ್ತಾ ಇದ್ದೆ ನಾನು, ಇದನ್ನ ಅಪ್ಗ್ರೇಡ್ ಮಾಡೋಣ ಅಂದ್ಬಿಟ್ಟು ನಾನು ತರಿಸಿದ್ದೀನಿ. ಅನ್ಬಾಕ್ಸಿಂಗ್ ಮಾಡಲೇಬೇಕಲ್ಲ, ಹೌದು, ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬಿಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. DJI Osmo Action ನಾನು ತಗೊಂಡಿರೋದು ಬಂದು ಒಂದು adventure combo kit. Adventure combo kit ಅಂತಂದ್ರೆ ಇದರಲ್ಲಿ 3 ಬ್ಯಾಟ್ರಿ ಮತ್ತೆ ಎಕ್ಸ್ಟೆಂಡರ್ ಸ್ಟಿಕ್ಕು ಮತ್ತೆ ಎಕ್ಸ್ಟ್ರಾ ಏನೇನೋ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಅದನ್ನ ಯಾಕೆ ಸುಮ್ಮನೆ ಯಾವಾಗಲೂ ಬ್ಯಾಟ್ರಿಗಳನ್ನ ಅದು ಇದು ತಗೊಬೇಕು. ಗೋಪುರದಲ್ಲಿ ನೀವು ನೋಡ್ಬೋದು ಟೆಕ್ನಿಕಲ್ ಗ್ಲಿಚಸ್ ಕೂಡ ಇತ್ತು. ನಾವೇನೋ ರೈಡ್ ಮಾಡ್ಬೇಕಾದ್ರೆ ಒಂದ್ಸಲ ಆಡಿಯೋ ರೆಕಾರ್ಡ್ ಆಗ್ತಿರ್ಲಿಲ್ಲ, ಇದೆಲ್ಲ ಪ್ರಾಬ್ಲಮ್ಗಳಿತ್ತು. ಅದೆಲ್ಲ ಪ್ರಾಬ್ಲಮ್ನು ಕಾಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಇನ್ಮೇಲೆ ಯಾವುದೇ ಟೆನ್ಷನ್ ಬೇಡ ಕಣ್ರಪ್ಪ ನಿಮ್ಗೆ ಅಂತ ಅಂದ್ಬಿಟ್ಟು DJI ಅವರು ಈ DJI Osmo Action 5 Pro ನ ಲಾಂಚ್ ಮಾಡಿದ್ರು. ಆ ಲಾಂಚ್ ಮಾಡಾದ್ಮೇಲೆ ಇದೊಂದು ಸೂಪರ್ ಹಾಟ್ ಕೇಕ್ ತರ ಇದು ಸೇಲ್ ಆಗ್ತಾ ಇದೆ ಎಲ್ಲ ಕಡೆ. ನೀವು ಮಾಡೋ DJI mini mic ಕೂಡ, ಮೈಕು ಅಷ್ಟೇ ಅವೈಲಬಿಲಿಟಿನೇ ಇಲ್ಲ. ಅಂತೂ ಇಂತೂ ಎಲ್ಲ ಸರ್ಕಸ್ ಮಾಡಿ ನಮ್ಮ ಎಪಿಕ್ ರೈಡರ್ ವಿನಯ್ ಕಡೆಯಿಂದ ಇದನ್ನ ತರಿಸಿದ್ದು ನಾನು. ಸೊ ಇದನ್ನ ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಇದ್ರ ಮೇಲೆ ಏನಿದೆ ಅಂತ ಓದ್ಬಿಡ್ತೀನಿ. DJI Osmo Action 5 Pro ಈ ಬ್ರ್ಯಾಂಡಿಂಗ್ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಹಿಂದೆಗಡೆ ಏನೇನು ಆಕ್ಸೆಸರೀಸ್ ಇದೆ ಮತ್ತೆ ಟೆಕ್ನಿಕಲ್ ಐಟಮ್ಸು ಎಲ್ಲ ಇದರಲ್ಲಿ ಮೆನ್ಷನ್ ಆಗಿದೆ. ಈಗ ಇದನ್ನ ಅನ್ಬಾಕ್ಸ್ ಮಾಡುವ ಸಮಯ. ಅನ್ಬಾಕ್ಸ್ ಮಾಡಕ್ಕೆ ಏನು ಬೇಕು? ಚಾಕು ಬೇಕು. ಅದೇ ಚಾಕು ಇಲ್ಲ ಈ ಸಲ. ಸೊ ಈಗ ಕೈಯಲ್ಲೇ ಓಪನ್ ಮಾಡ್ತಾ ಇದೀನಿ.
Enjoy. Come on, enjoy.
Okay, open ಆಯ್ತು. ನೋಡಿ, ಸೈಡಲ್ಲಿ ಒಂದು ಓಪನರ್ ಕೊಟ್ಟಿದ್ದೀನಿ. ಓಪನ್ ಮಾಡ್ತಾ ಇದ್ದೀನಿ. ಚಕ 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 ಚಕ. ಓಕೆ, ಆಸ್ ಯೂಶುವಲ್ ಇಲ್ಲೊಂದು ಸೀಲ್ಡ್ ಪ್ಯಾಕ್ ಬಂದಿರೋದು, ಸ್ಟಿಕ್ಕರ್ ಇದೆ. ಈ ಸ್ಟಿಕ್ಕರ್ನ ಓಪನ್ ಮಾಡೋಣ. ಓಪನ್, ಇಲ್ಲಿ ಓಪನಿಂಗ್, ಈ ಐಫೋನ್ಗಳೆಲ್ಲ ಓಪನ್ ಆಗುತ್ತಲ್ಲ ಆ ಥರ ಕೊಟ್ಟಿದ್ದಾನೆ ಇಲ್ಲಿ ನೋಡಿ ಇಲ್ಲಿ. ಸೊ ಓಪನ್ ಮಾಡಿದೆ. ಓಪನ್ ಮಾಡಿದ್ಮೇಲೆ ಇಲ್ಲಿ ಓಕೆ, ನೋಡಿ, ಆಕ್ಸೆಸರೀಸ್ ಮತ್ತೆ action 5 Pro ಅಂತ ಎರಡು ಬಾಕ್ಸ್ ಇದೆ. ಆ ಬಾಕ್ಸ್ನ ಒಂದೊಂದಾಗಿ ಒಂದು ಬಾಕ್ಸ್ನ ಎತ್ಕೊಳ್ಳೋಣ. ಫಸ್ಟು ಆಕ್ಸೆಸರೀಸ್ ಬಾಕ್ಸ್ನ ತೆಗೆದುಬಿಡ್ತೀನಿ. ಅದಾದಮೇಲೆ ಈ ಬಾಕ್ಸ್ನ ತೆಗೆದಿರ್ತೀನಿ. ಮೇನ್ ಓಪನ್ ಮಾಡಿದ ಒಳಗಡೆ ಒಂದು ಸ್ಟಿಕ್ ಇದೆ. ಇದನ್ನ ಬಾಕ್ಸ್ನ ಸೈಡಲ್ಲಿ ಇಟ್ಕೊಂಬರೋಣ. ಈ ಸ್ಟಿಕ್ನ ಓಪನ್ ಮಾಡೋಣ. ಕವರ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಇದು ಒಂದು 1.5 ಮೀಟರ್, ಅಂದರೆ ಒಂದು ಮಾರು, ಕರೆಕ್ಟ್ ಎಕ್ಸಾಕ್ಟ್ಲಿ ಒಂದು ಮಾರಿದೆ. ಸೊ ಇದನ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಓಕೆ, ಆಕ್ಸೆಸರೀಸ್ನ ಬಾಕ್ಸ್ ಓಪನ್ ಮಾಡಿದಾಗ ನಿಮಗೆ ಒಂದು ಇದು C to C charging cable, DJI a must have app for DJI users. So ಇದು DJI ಆ್ಯಪ್ನ ಇನ್ಸ್ಟಾಲ್ ಮಾಡೋದಕ್ಕೆ QR code ಕೊಟ್ಟಿದ್ದಾನೆ. ಇದೊಂದು ಸೈಡ್ ಇಟ್ಕೊಳ್ಳೋಣ. ಅದಾದಮೇಲೆ ಡಾಕ್ಯುಮೆಂಟೇಶನ್, ಅದೇನೋ ನನಗೆ ಗೊತ್ತಿಲ್ಲ, ನನಗೆ ಈ ಡಾಕ್ಯುಮೆಂಟೇಶನ್ ಪ್ರಿಂಟ್ ಮಾಡ್ತಾರಲ್ಲ, ಅದು ನಂಗೆ ಸಖತ್ ವೇಸ್ಟು ಅನಿಸುತ್ತೆ. ಇಲ್ಲಿ ಒಂದಷ್ಟು ಸ್ಟಿಕ್ಕರ್ಗಳು ಕೊಟ್ಟಿದ್ದಾನೆ. ಆಮೇಲೆ ಇಷ್ಟೊಂದು ಡಾಕ್ಯುಮೆಂಟೇಶನು, ಈ ಡಾಕ್ಯುಮೆಂಟೇಶನ್ ಎಲ್ಲ ಓದುವಷ್ಟು ನಮಗೆ ಪೇಷನ್ಸು ಇಲ್ಲ. ಇದನ್ನ ಸೈಡಲ್ಲಿ ಇಟ್ಕೊಂಬರೋಣ. ಅದಾದ್ಮೇಲೆ ಈ ಸ್ಟಿಕ್ಕರ್ ಕೂಡ ಸೈಡ್ನ, ಈ ಸ್ಟಿಕ್ಕರು ನನ್ನ ವಾರ್ಡ್ರೋಬ್ ವಾಲ್ ಸ್ಟಿಕ್ಕರ್ ವಾಲ್ಗೆ ಹೋಗುತ್ತೆ. ಆಮೇಲೆ ಇಲ್ಲಿ ಒಂದು ಮ್ಯಾಗ್ನೆಟಿಕ್ ಮೌಂಟ್ ಇದೆ, ಒಂದು ಚಂದ ನಿಮಗೆ ತೋರಿಸ್ತೀನಿ ಈ ಮ್ಯಾಗ್ನೆಟಿಕ್ ಮೌಂಟ್ದು ಏನು ಸ್ಪೆಷಾಲಿಟಿ ಅಂತ. ಇದನ್ನೆಲ್ಲ ಸೈಡ್ ನೀಟಾಗಿ ಸೈಡ್ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಫಸ್ಟು ಬ್ಯಾಟ್ರಿನ ಓಪನ್ ಮಾಡೋಣ. ಬ್ಯಾಟ್ರಿ ಕೇಸ್ ಮಾತ್ರ ಸಖತ್ ಕ್ಯೂಟ್ ಆಗಿದೆ. ಇಲ್ಲಿ ಮೇಲ್ಗಡೆ DJI branding ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಓಪನ್ ಮಾಡಿದ್ರೆ ಲೈಟ್ಸ್ ಆನ್ ಆಯ್ತು. ಈಗ ಇಲ್ಲಿ 3 ಬ್ಯಾಟ್ರಿ ಇದೆ. ಇದು ಕಾಂಬೋ ಕಿಟ್ ಅಲ್ಲಿ ಬರೋ ಬ್ಯಾಟ್ರೀಸು. ಇದು ಬಂದು 1950 mAh, ಅಂದ್ರೆ 1950 mAh battery ಇದಾಗಿದೆ. ಇದು ಈ ಆಕ್ಷನ್ ಕ್ಯಾಮ್ರಾ ಸೆಗ್ಮೆಂಟ್ ಅಲ್ಲಿ ಅತಿ ಹೆಚ್ಚು ಬ್ಯಾಟ್ರಿ ಕೆಪಾಸಿಟಿ ಹೊಂದಿರುವಂತಹ action 5 Proಗೆ 1950 mAh ನ ಕೊಟ್ಟಿದ್ದಾರೆ. C to C charging point ಕೊಟ್ಟಿದ್ದಾರೆ. ಅಂಡ್ ಆಲ್ಸೋ ಈ ಕಡೆ osmo ಅಂತ ಬ್ಯಾಜಿಂಗ್ ಕೂಡ ಎತ್ತಿ ಕೊಟ್ಟಿದ್ದಾರೆ. ಇದನ್ನ ಸೈಡ್ ಇಟ್ಕೊಳ್ಳೋಣ. ಈಗ ಮೇನ್ ಏನು ಅಂತಂದ್ರೆ ಕ್ಯಾಮ್ರಾ ತೆಗೆಯುವ ಸಮಯ. ನೀವು ನೋಡಿ, ಇಲ್ಲಿ ಎರಡು ಬಾಕ್ಸ್ ಇದೆ. ಒಂದ್ ಬಾಕ್ಸ್ ಅಲ್ಲಿ ಕ್ಯಾಮ್ರಾ ಇದೆ, ಇನ್ನೊಂದು ಬಾಕ್ಸ್ ಅಲ್ಲಿ ಅದಕ್ಕೆ ಕೇಸ್ ಕೊಟ್ಟಿದ್ದಾರೆ. ಸೊ ಕೇಸ್ನ ಓಪನ್ ಮಾಡೋಣ ಫಸ್ಟ್. ಮತ್ತೆ ಪ್ಯಾಕಿಂಗು ಸೂಪರ್ ಆಗಿ ಮಾಡ್ಕೊಟ್ಟಿದ್ದಾರೆ. ನನಗೇನೋ ಈ ಕವರ್ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು. ಒಂದೊಂದು ಕ್ವಾಲಿಟಿಗಳು ನೋಡಿರ್ತೀರಲ್ಲ, ಅಷ್ಟೊಂದೇನು ಕ್ವಾಲಿಟಿ ಕೊಟ್ಟಿರಲ್ಲ ಕವರ್ಗಳ ಕ್ವಾಲಿಟಿ. ಸೊ ಇಲ್ಲೊಂದು ಕೇಸ್ ಕೊಟ್ಟಿದ್ದಾರೆ. ಈ ಕೇಸ್ನ ಓಪನ್ ಕ್ಲೋಸು ಮಾಡ್ಕೋಬಹುದು. ಹಿಂಗ್ ಓಪನ್ ಮಾಡ್ಕೊಂಡು ಒಳಗಡೆ ಇಟ್ಬಿಟ್ಟು ಹಾಕೊಳ್ಳೋದು. ಅದಾದ್ಮೇಲೆ ಇಲ್ಲೊಂದು ಮೌಂಟ್. ಈ ಮೌಂಟ್ ಬಂದು ಇದು ಹೆಲ್ಮೆಟ್ ಅಥವಾ ಗಾಡಿ ಮೇಲೆ ಹಾಕೊಳ್ಳೋದಕ್ಕೆ ಈ ಮೌಂಟ್ ಕೊಟ್ಟಿದ್ದಾರೆ. ಅಂಡ್ ಆಸ್ ಯೂಶುವಲ್ ಎರಡು ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾನ ಓಪನ್ ಮಾಡುವ ಸಮಯ.
ಈ ಸಮಯ ಆನಂದಮಯ.
ಬರೀ ಆನಂದ ಮಾತ್ರ ಅಲ್ಲ, ಏ ಸಮಯ ಶೃಂಗಾರಮಯ.
ಇಲ್ಲಿ ಫ್ರಂಟಲ್ಲಿ ಈಗ ಓಪನ್ ಮಾಡ್ತಾ ಇದ್ದೀನಿ. ಓ ವಾವ್, ನೈಸ್. ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ, ಗುಡ್, not bad. ಇದು ಸ್ಪೆಷಾಲಿಟಿ ಏನು ಅಂತಂದ್ರೆ ಇದು ಬಂದು 1/1.3 CMOS sensor ಇರುವಂತಹ ಕ್ಯಾಮ್ರಾ. ಅದಾದ್ಮೇಲೆ f2.8 ಅಪೆಚರ್ನ ಹೊಂದಿರ್ತದೆ. ಮತ್ತೆ ಫ್ರಂಟ್ ಅಂಡ್ ಬ್ಯಾಕ್ OLED ಇದೆ ಇದರಲ್ಲಿ. ಸೊ ಇದು ಆಂಟಿ ಸ್ಕ್ರ್ಯಾಚು. ಬಟ್ ನಾವು ಇಂಡಿಯನ್ ಕಂಡೀಷನ್ಸ್ಗಳು ಹೇಳೋಕ್ಕಾಗಲ್ಲ. ನಾವು ಆ ಸ್ಕ್ರ್ಯಾಚ್ನ ನಾವು ಕರೆಕ್ಟಾಗಿ ಒಂದು ಟೆಂಪರ್ ಗ್ಲಾಸ್ ಬರುತ್ತೆ ಅದಕ್ಕೆ, ಅದನ್ನ ಹಾಕೋಣ, ಅದು ಆ್ಯಕ್ಚುಲಿ ಬೆಸ್ಟು. ಇದರಲ್ಲಿ 8 bit, 10 bit, normal 10 bit, H log 10 bit ಮತ್ತು ಡಿ ಲಾಗ್ 10 ಬಿಟ್, ಇಷ್ಟು ಬಿಟ್ಸ್ಗಳಲ್ಲಿ ಶೂಟ್ ಆಗುತ್ತೆ. ಅಂಡ್ 4K ತನಕ ಶೂಟ್ ಆಗುತ್ತೆ. ಇದು ಜೊತೆಗೆ ಇದ್ರ ಒಳಗಡೆ 47 GB memory ಇದೆ. ಸೊ ನೀವೇನ ಅಕಸ್ಮಾತ್ ರೈಡ್ಗೆ ಹೋಗ್ಬೇಕಾದ್ರೆ ಮೆಮೊರಿ ಕಾರ್ಡ್ನ ಮರ್ತೋಗ್ಬಿಟ್ರೆ 47 GBಲಿ ನೀವು ರೆಕಾರ್ಡ್ ಮಾಡ್ಕೊಂಡ್ಬರ್ಬೋದು. 47 GB in the sense 2.7K shoot ಮಾಡಿದ್ರೆ ನೀವು, ಇಲ್ಲ 1080p shoot ಮಾಡಿದ್ರೆ ಅರೌಂಡ್ ಒಂದು 3 ಅವರ್ಸ್ ತನಕ ಶೂಟ್ ಮಾಡ್ಬೋದು ಅನ್ಸುತ್ತೆ ಮ್ಯಾಕ್ಸಿಮಮ್ಮು. 2.7 ಆದರೆ ಒಂದು 1.5 ಅವರ್ ಆಗ್ಬೋದು. ಬಟ್ ಬ್ರೇಕ್ಫಾಸ್ಟ್ ರೈಡ್ಸ್ಗಳಿಗೆ ಇದು ಸಾಕಾಗತ್ತೆ. ಈಗ ಇದನ್ನ ಆನ್ ಮಾಡೋಕ್ಕಿಂತ ಮುಂಚೆ ನಿಮಗೆ ನಾನು ಅವಾಗೆ ಒಂದು ಮ್ಯಾಗ್ನೆಟಿಕ್ ಹೇಳಿದ್ನಲ್ಲ, ಸೊ ಏನಂದ್ರೆ ನೋಡಿ, ಇಲ್ಲಿ ನೋಡಿ, ಹಿಂಗೆ ನೋಡಿ ಹೆಂಗ್ ಕಚ್ಕೊಳ್ಳುತ್ತೆ ನೋಡಿ. ಸೊ ಇದು ಇಲ್ಲಿ ಮ್ಯಾಗ್ನೆಟಿಕ್ಕು, ನೀಟಾಗಿ ಹೆಂಗೆಂಗೋ ಹಾಕೋದಾಗಲ್ಲ, ಇದು ನೀಟಾಗಿ ಕರೆಕ್ಟಾಗಿ ಹಾಕ್ಸ್ಬೇಕು ನೋಡಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹಿಂಗೆ ಫಿಕ್ಸ್ ಮಾಡಿಬಿಟ್ರೆ ಎಷ್ಟು ಮಾಡೋದನ್ನು ನೋಡಿ. ಈಗ ನಾನು ಬರೀ ಕೆಳಗಡೆ ಇಟ್ಕೊಂಡಿದ್ದೀನಿ ನೋಡಿ, ಹೆಂಗೆ ಅಲ್ಲಾಡಿಸ್ತಾ ಇದ್ದೀನಿ,
ಅಲ್ಲಾಡ್ಸ್ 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 ಅಲ್ಲಾಡ್ಸು.
ಎಷ್ಟು ಅಲ್ಲಾಡಿದ್ರು ಅಲ್ಲಾಡ್ಸಿಲ್ಲ. ಇದನ್ನು ರಿಮೂವ್ ಮಾಡಬೇಕಾದ್ರೆ ನಿಮ್ಗೆ ಇಲ್ಲಿ ಎರಡು ಕ್ಲಿಪ್ ಇದೆ ಕೆಳಗಡೆ, ಕಾಣಿಸ್ತದೋ ಕಾಣಿಸ್ತದೆ, ಇಲ್ಲಿ ಕ್ಲಿಪ್ ಇದೆ. ಈ ಕ್ಲಿಪ್ನ ಹಿಂಗೆ ಓಪನ್ ಮಾಡಿ, ಹಿಂಗೆ ಓಪನ್ ಮಾಡಿ ತೆಗಿಯೋದು ಅಷ್ಟೇ. ಸೊ ಕ್ಲಿಪ್ನ ಹಿಂಗೆ ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಇದು ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಓಪನ್ ಆಗುತ್ತೆ. ಈಗ ಕ್ಯಾಮ್ರಾನ ಆನ್ ಮಾಡುವಂಥ ಸಮಯ. ಇದಕ್ಕೆ ಒಂದು ಬ್ಯಾಟ್ರಿ, ಮಧ್ಯದಲ್ಲಿರೋ ಬ್ಯಾಟ್ರಿನ ಎತ್ಕೊತಾ ಇದ್ದೀನಿ. ಎತ್ಕೊಂಡು ಇದಕ್ಕೆ ಹಾಕೋಣ. ಇವಾಗ ಓಪನ್ ಮಾಡುವ ಜಾಗವೆಲ್ಲಿ? ಟ್ರೇ ನೋಡಿ ಸಖತ್ತಾಗಿ ಕೊಟ್ಟಿದ್ದಾರೆ. ಇಲ್ಲಿ ಸೈಡಲ್ಲಿ ಒಂದು ಇದೆ ಬಟನ್ ಇದೆಯಲ್ಲ, ಈ ಬಟನ್ನ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಮೇಲಕ್ಕೆ ಎತ್ತೋದು, ಮೇಲಕ್ಕೆ ಎತ್ತಿ ಹಿಂಗೆ ಕೆಳಗಡೆಗೆ ಇದು ಮಾಡ್ಬೋದು. ಈಗ ಬ್ಯಾಟ್ರಿನ ಹಾಕ್ತಾ ಇದ್ದೀನಿ. ಟಣ್, ಬ್ಯಾಟ್ರಿ ಹಾಕಾಯ್ತು. ಈಗ ಸೈಡಿಂದ ಆನ್ ಮಾಡೋಣ. ಓಕೆ, ಇಂಗ್ಲಿಷ್ ಸೆಟಪ್ ಮಾಡಬೇಕು. Skip for 5 minutes remaining. ಇದನ್ನೆಲ್ಲ ಆಮೇಲೆ ಮಾಡ್ಕೊಂಡ್ರಾಯ್ತು. ಕನ್ಫರ್ಮ್ 2025 22 2 28, ಇವತ್ತು 28 ಕೊನೆಯ ದಿನ.
ಸೌಂಡ್ ನೋಡಿ ಹೆಂಗ್ ಕೇಳಿಸುತ್ತೆ. ಟೈಮ್ ಇವೆಲ್ಲ ಆಮೇಲೆ ಬೇಕಾದ್ರೆ ರೀಸ್ಟಾರ್ಟ್ ಮಾಡ್ಕೋಣ. Shutter button. Okay, actually swipe left. Oh, class ಆಗಿ ಕಾಣ್ತಿದೆ ಗುರು ಇದರಲ್ಲಿ. ಸ್ವೈಪ್ ಟು ಅನ್ಲಾಕ್ ಸ್ಕ್ರೀನ್ ಅಂತೆ. ವಿಡಿಯೋ ಮಾಡಿ ಇಟ್ಕೊಳ್ಳೋಣ. 1080p. Okay, 1080p ಸದ್ಯಕ್ಕೆ ಶೂಟ್ ಮಾಡೋಣ. ಓಹ್ ನೋಡಿ ಕ್ಲಾಸ್, ಏನ್ ಕ್ವಾಲಿಟಿ ಕಾಣಿಸ್ತಿದೆ ಗೊತ್ತಾ? ನೋಡು ನೋಡಿ ಹಾಕ್ತೀನಿ ನಾನು. ಹಾಯ್, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಓಕೆ, ರೆಕಾರ್ಡ್ ಮಾಡಿದ್ವಿ. ಈ ರೆಕಾರ್ಡ್ ಮಾಡಿರೋ ವಿಡಿಯೋನ ನಾನು ಇಲ್ಲಿ ಹಾಕ್ತೀನಿ, ನೋಡ್ಕೊಂಬನ್ನಿ.
ಹಾಯ್, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ರಾಕ್ ಸ್ಟಡಿ 4.0 ಸ್ಟೆಬಿಲೈಸೇಷನ್ ಈ ಕ್ಯಾಮ್ರಾದಲ್ಲಿದೆ. ಇದರಲ್ಲಿ ಬಟರ್ ಸ್ಮೂತ್ ಆಗಿ ವಿಡಿಯೋಗಳು ಶೂಟ್ ಆಗುತ್ತೆ. ಮತ್ತೆ ಇದರಲ್ಲಿ ಹಾರಿಸಾಂಟಲ್ ಸ್ಟಡಿ ಟೆಕ್ನಾಲಜಿ ಕೂಡ ಇದೆ. ಅಕಸ್ಮಾತ್ ಏನಾರ ಈಗ ಕ್ಯಾಮ್ರಾ ಒಂಚೂರು ಹಿಂಗೆ ಟಿಲ್ಟ್ ಆಗಿದ್ರು ನಿಮಗೆ ಕರೆಕ್ಟ್ ಆಗಿರೋ ಫುಟೇಜಸ್ ಇದರಲ್ಲಿ ಶೂಟ್ ಆಗುತ್ತೆ. ವೈಫೈ ಇದೆ, ಬ್ಲೂಟೂತ್ ಇದೆ, ಬ್ಲೂಟೂತ್ ಕನೆಕ್ಷನ್ ಇದೆ. ಮತ್ತೆ ಡೈರೆಕ್ಟ್ ಆಗಿ DJI ಮೈಕ್ಸ್ಗಳು ಕನೆಕ್ಟ್ ಆಗುತ್ತೆ. ನೀವು ಯಾವುದೇ ರೀತಿಯ ವೈರ್ ಮೈಡ್ ಹಾಕೊಂಡು ಕನೆಕ್ಟ್ ಮಾಡ್ಕೊಂಡು ಅವಶ್ಯಕತೆ ಇಲ್ಲ. ಅಕಸ್ಮಾತ್ ವೈರ್ ಹಾಕೋಬೇಕು ಅಂದ್ರೆ C type wire ಮೈಕ್ನ ಹಾಕೊಂಡು ನೀವು ಶೂಟ್ನ ಮಾಡ್ಬೋದು. ಬೆಟರ್ ಏನು ಅಂತಂದ್ರೆ ನೀವು ಎಷ್ಟೆಲ್ಲ ಇನ್ವೆಸ್ಟ್ ಮಾಡೋದು ಒಂದು ಮೈಕ್ಗೂ ಇನ್ವೆಸ್ಟ್ ಮಾಡ್ಬಿಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಫಾರ್ ಎಕ್ಸಾಂಪಲ್, ಇವಾಗ ಹೆಲ್ಮೆಟ್ ಅಲ್ಲಿ ಮೈಕ್ ಹಾಕೊಂಡಿರ್ತೀರಾ ಅಂಡ್ ಕ್ಯಾಮ್ರಾ ಹಾಕಿರ್ತೀರಾ, ಅದನ್ನು ತೆಗೆದು ಸೆಲ್ಫಿ ಸ್ಟಿಕ್ ಹಾಕೋಕ್ಕೆ ಈಸಿ ಆಗುತ್ತೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನೀವು ವಿಡಿಯೋನ ಶೂಟ್ ಮಾಡ್ಬೋದು. ಇದನ್ನ ನನಗೆ ತರಿಸ್ಕೊಟ್ಟಿದ್ದು DJI drone care ಕಡೆಯಿಂದ ವಿನಯ್ ಅವ್ರಿಗೆ ತುಂಬಾ thanks. Hopefully ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.